ಬೆಳಗಿನ ತಾಜಾ ಗಾಳಿಯಲ್ಲಿ ವೃಂದಾವನದ ಹಸಿರು ಕಾಡಿನ ಒಡಲಲ್ಲಿ ಶ್ರೀಕೃಷ್ಣ ಪರಮಾತ್ಮ ಒಂದು ವಿಶಾಲವಾದ ಮರದ ಬುಡದಲ್ಲಿ ಕುಳಿತಿದ್ದರು. ಅವರ ಗಾಢವಾದ ಕಣ್ಣುಗಳು ಪ್ರಕೃತಿಯ ಸೌಂದರ್ಯವನ್ನು ಆಸ್ವಾದಿಸುತ್ತಿದ್ದವು. ಅವರ ಮನಸ್ಸು ಶಾಂತಿಯುತ ಅಲೆಗಳಲ್ಲಿ ತೇಲುತ್ತಿತ್ತು. ಬೆಳಗಿನ ಜರಿಯ ಶಬ್ದ, ಹಕ್ಕಿಗಳ ಕಲರವ ಮತ್ತು ಹೂವಿನ ಸುಗಂಧವು ಆ ವಾತಾವರಣವನ್ನು ಅರಿತಿರಲಾರದ ರೀತಿಯಲ್ಲಿ ತೋರುತ್ತಿತ್ತು. ಕೃಷ್ಣನ ಮುಖದಲ್ಲಿ ಸದಾ ಇರುವ ಆ ಕಿರುನಗೆ ಜಗತ್ತಿನ ಎಲ್ಲ ರಹಸ್ಯಗಳನ್ನು ತಿಳಿದವರು ಆತ್ಮವಿಶ್ವಾಸದಿಂದ ಕುಳಿತಿದ್ದರು. ಆಗ ದೂರದಿಂದ ಒಂದು ಸುಂದರ ನವಿಲು ತನ್ನ ರೆಕ್ಕೆಗಳನ್ನು ಆಡಿಸುತ್ತಾ ಗಾಂಭೀರ್ಯದಿಂದ ಕೃಷ್ಣನ ಬಳಿಗೆ ಬಂದಿತು. ಅದರ ರತ್ನದಂತೆ ಮಿನುಗುವ ಹಸಿರುಗರಿಗಳು ಚಂದ್ರನ ಬೆಳಕಿನಂತೆ ಜಗಮಗಿಸುವ ಸೊಬಗು ನೋಡಲು ಎರಡು ಕಣ್ಣುಗಳು ಸಾಲದೆಂಬ ರಮಣೀಯತೆ ಅದರ ವೈಭವವಾಗಿತ್ತು. ನವಿಲು ತನ್ನ ತಲೆಯನ್ನು ತಗ್ಗಿಸಿ ಗೌರವದಿಂದ ಕೃಷ್ಣನಿಗೆ ನಮಸ್ಕರಿಸಿ ಕೃಷ್ಣನ ಬಳಿ ಏನೋ ಕೇಳಲು ಪರಿತಪಿಸುತ್ತಿತ್ತು. ಆಗ ಶ್ರೀಕೃಷ್ಣ ಪರಮಾತ್ಮ, ಮಯೂರ, ನೀನು ಏನೋ ಕೇಳಲು ಸಂಕೋಚ ಪಡುತ್ತಿರುವ ಹಾಗೆ ಕಾಣುತ್ತಿದೆ, ಯಾಕಿಷ್ಟು ಗೊಂದಲದಿಂದಿದ್ದೀಯಾ ಎಂದು ಕೇಳಿದರು. ಆಗ ನವಿಲು, ಪರಮಾತ್ಮ, ಸಕಲ ಜಗತ್ತಿನ ಸ್ವಾಮಿಯಾದ ಶ್ರೀಕೃಷ್ಣ ಪ್ರಭು, ನನಗೊಂದು ಸಂದೇಹ ಕಾಡುತ್ತಿದೆ. ತುಂಬಾ ದಿನಗಳಿಂದ ಈ ಪ್ರಶ್ನೆ ನನ್ನ ಮನಸ್ಸಿನಲ್ಲಿ ಹಾಗೆ ಉಳಿದುಕೊಂಡಿದೆ. ದಯವಿಟ್ಟು ಇದಕ್ಕೆ ಪರಿಹಾರ ತಿಳಿಸಿ ಸ್ವಾಮಿ ಎಂದು ವಿನಯದಿಂದ ಕೇಳಿತು. ಕೃಷ್ಣನ ಕಣ್ಣುಗಳಲ್ಲಿ ಒಂದು ಕ್ಷಣ ತುಂಟತನದ ಕಿಡಿ ಮಿಂಚಿತು. ಮಯೂರ, ನಿನ್ನ ಸಂದೇಹವೇನು, ಯಾವುದೇ ಭಯವಿಲ್ಲದೆ ಕೇಳು. ಈ ಜಗತ್ತಿನ ಎಲ್ಲ ರಹಸ್ಯಗಳಿಗೂ ನಾನೇ ಉತ್ತರ ಎಂದು ಹೇಳಿದರು. ನವಿಲು ಒಂದು ಕ್ಷಣ ತನ್ನ ಗರಿಗಳನ್ನು ಸರಿಪಡಿಸಿಕೊಂಡು ಧೈರ್ಯ ಗಟ್ಟಿಗೊಳಿಸಿ ಹೇಳಿತು, ಸ್ವಾಮಿ, ಈ ಭೂಲೋಕದಲ್ಲಿ ನಾನು ಎಷ್ಟೋ ಮಾನವರನ್ನು ನೋಡಿದ್ದೇನೆ. ಕೆಲವರು ಶ್ರೀಮಂತರಾಗಿ ಸುಖ ಸಂಪತ್ತಿನಿಂದ ಸಂತೋಷದಿಂದ ಬದುಕುತ್ತಿದ್ದಾರೆ. ಮತ್ತೆ ಕೆಲವರು ಬಡತನದ ಕೂಪದಲ್ಲಿ ಬಿದ್ದು ಕಷ್ಟ ಸಂಕಷ್ಟಗಳನ್ನು ಅನುಭವಿಸುತ್ತಿದ್ದಾರೆ. ಶ್ರೀಮಂತರು ಯಾವ ಪುಣ್ಯವನ್ನು ಮಾಡಿದ್ದಾರೆ ಎಂದು ಅವರಿಗೆ ಈ ಸುಖ ಲಭಿಸುತ್ತದೆ. ಬಡವರು ಯಾವ ಪಾಪವನ್ನು ಮಾಡಿದ್ದಾರೆ ಎಂದು ಕಷ್ಟವನ್ನು ಅನುಭವಿಸುತ್ತಿದ್ದಾರೆ ಎಂಬ ರಹಸ್ಯವನ್ನು ದಯವಿಟ್ಟು ತಿಳಿಸಿ ಎಂದು ಕೇಳಿತು. ಆಗ ಕೃಷ್ಣನ ಮುಖದಲ್ಲಿ ಮಂದಹಾಸದ ನಗು ಮೂಡಿತು. ಮಯೂರ, ಇದೊಂದು ಸರಳವಾದಂತಹ ಮತ್ತು ಆಳವಾದ ಪ್ರಶ್ನೆ. ಈ ನಿನ್ನ ಸಂದೇಹವನ್ನು ನಾನು ಒಂದು ಕಥೆಯ ರೂಪದಲ್ಲಿ ಬಗೆಹರಿಸುತ್ತೇನೆ. ಈ ಕಥೆಯನ್ನು ಗಮನವಿಟ್ಟು ಕೇಳು, ಏಕೆಂದರೆ ಈ ಕಥೆಯಲ್ಲಿ ಬಡತನದಿಂದ ಹೊರಬರಲು ಬೇಕಾದ ರಹಸ್ಯ, ಅದೃಷ್ಟವನ್ನು ಬದಲಾಯಿಸುವ ಶಕ್ತಿ ಮತ್ತು ಜೀವನದ ಗುರಿಯನ್ನು ಸಾಧಿಸುವ ಮಾರ್ಗವಿದೆ. ಇದು ಕೇವಲ ಕಥೆಯಲ್ಲ, ಜೀವನವನ್ನು ರೂಪಾಂತರಗೊಳಿಸುವ ಒಂದು ದಿವ್ಯ ಸಂದೇಶ ಎಂದು ಹೇಳಿ ಶ್ರೀಕೃಷ್ಣ ಪರಮಾತ್ಮ ಒಂದು ಗಂಭೀರವಾದ ಕಥೆಯನ್ನು ಹೇಳಲು ಆರಂಭಿಸಿದರು. ರತ್ನಪುರ ಎಂಬ ಒಂದು ಸಣ್ಣ ಗ್ರಾಮವಿತ್ತು. ಈ ಗ್ರಾಮದಲ್ಲಿ ಜನರು ಸರಳ ಜೀವನ ನಡೆಸುತ್ತಿದ್ದರು. ಇದೇ ಗ್ರಾಮದ ಕೊನೆಯಲ್ಲಿ ಒಂದು ಚಿಕ್ಕ ಗುಡಿಸಲಿನಲ್ಲಿ ಆದಿಕೇಶ ಎಂಬ ಇಪ್ಪತ್ತೈದು ವರ್ಷದ ಯುವಕ ವಾಸಿಸುತ್ತಿದ್ದ.
ಅವನಿಗೆ ಮದುವೆಯಾಗಿ ಮೂರು ಮಕ್ಕಳಿದ್ದವು. ಆದರೆ ಆದಿಕೇಶನ ಜೀವನವನ್ನು ಬಡತನವೆಂಬ ಛಾಯೆ ಕಾಡುತ್ತಿತ್ತು. ಅವನು ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಅದು ಯಶಸ್ವಿಯಾಗುತ್ತಿರಲಿಲ್ಲ. ಕೃಷಿಯಲ್ಲಿ ನಷ್ಟ, ವ್ಯಾಪಾರದಲ್ಲಿ ಸೋಲು, ಮನೆಯಲ್ಲಿ ಕಲಹ, ಮನಸ್ಸಲ್ಲಿ ಅಶಾಂತಿ. ಅಯ್ಯೋ ಭಗವಂತ, ಕಾಪಾಡು ಎಂದು ಪ್ರತಿದಿನ ಬೇಡಿಕೊಳ್ಳುತ್ತಿದ್ದನು. ಮನೆಯಲ್ಲಿ ದವಸ ಧಾನ್ಯಗಳು ಕೂಡ ಖಾಲಿಯಾಗಿ ಆತನ ಹೆಂಡತಿ ಮಕ್ಕಳು ಉಪವಾಸವಿರುವ ಪರಿಸ್ಥಿತಿ ಎದುರಾಯಿತು. ಆಗ ಅವನ ಬಳಿ ಇದ್ದ ಸ್ವಲ್ಪ ಭೂಮಿಯನ್ನು ಮಾರಿ ಕುಟುಂಬಕ್ಕೆ ಎರಡೊತ್ತಿನ ಊಟಕ್ಕೆ ದಾರಿ ಮಾಡಿದ. ಆದಿಕೇಶನ ಮನಸ್ಸು ದಿನೇ ದಿನೇ ಮಾಸುತ್ತಾ ಹೋಯಿತು. ನನಗೆ ಯಾಕೆ ಹೀಗೆ ಆಗುತ್ತಿದೆ, ನಾನು ಯಾವ ಪಾಪ ಮಾಡಿದೆ ಎಂದು ಲಕ್ಷ್ಮೀದೇವಿಯ ಕೃಪಾ ಕಟಾಕ್ಷ ನನ್ನ ಮೇಲಿಲ್ಲ ಅಂತ ಹೇಳಿ ಹಗಲು ರಾತ್ರಿ ಯೋಚಿಸುತ್ತಿದ್ದ. ದಿನಗಳು ಕಳೆದಂತೆ ಭೂಮಿಯನ್ನು ಮಾರಿ ಬಂದಿದ್ದ ಹಣವೆಲ್ಲ ಖಾಲಿಯಾಗತೊಡಗಿತು. ಆದಿಕೇಶ ಉಸಿರಾಡಲು ಕೂಡ ಆಗದ ದುಸ್ಥಿತಿಗೆ ಬಂದು ತಲುಪಿದ. ಕೊನೆಗೆ ಒಂದು ದಿನ ಅವನ ಮನಸ್ಸಿನಲ್ಲಿ ಒಂದು ಕೆಟ್ಟ ಆಲೋಚನೆ ಹೊಕ್ಕಿತು. ಎಷ್ಟೇ ಕಷ್ಟಪಟ್ಟರೂ ಏಳಿಗೆ ಆಗದಿದ್ದ ಮೇಲೆ, ಕೈಗೆ ಬಂದಿದ್ದು ಬಾಯಿಗೆ ಬರದಿದ್ದ ಮೇಲೆ ನಾನು ಜೀವಂತವಾಗಿದ್ದು ಏನು ಪ್ರಯೋಜನ? ನನ್ನ ಕುಟುಂಬಕ್ಕೆ ನಾನು ಭಾರವಾಗಿದ್ದೇನೆ, ನಾನಿಲ್ಲದಿದ್ದರೆ ಅವರಿಗೆ ಎಲ್ಲ ಒಳ್ಳೆಯದೇ ಆಗುತ್ತದೆ ಎಂದು ಭಾವಿಸಿ ಗ್ರಾಮದ ಹೊರಗಿರುವ ಒಂದು ಎತ್ತರದ ಬೆಟ್ಟದ ತುದಿಗೆ ಹೋಗಿ ನಿಂತುಕೊಂಡ. ಅವನ ಕಾಲುಗಳು ಬೆಟ್ಟದ ತುದಿಯ ಅಂಚಿನಲ್ಲಿದ್ದವು. ಇನ್ನೊಂದು ಕ್ಷಣದಲ್ಲಿ ಎಲ್ಲವೂ ಮುಗಿಯುತ್ತದೆ ಎಂದು ಆಳವಾದ ಉಸಿರನ್ನು ತೆಗೆದುಕೊಂಡು ಹಾರಲು ಯತ್ನಿಸಿದ. ಆಗ ಆದಿಕೇಶ, ಒಂದು ಕ್ಷಣ ತಡೆ ಎಂದು ಒಂದು ಗಾಂಭೀರವಾದ ಧ್ವನಿ ಕೇಳಿಸಿತು. ಆ ಧ್ವನಿಯಲ್ಲಿ ಒಂದು ದಿವ್ಯ ಶಕ್ತಿ ಇತ್ತು. ಆದಿಕೇಶ ಒಮ್ಮೆಗೆ ತಿರುಗಿ ನೋಡಿದ. ಅಲ್ಲಿ ಒಬ್ಬ ಸಾಧು ನಿಂತಿದ್ದರು. ಅವರ ಮುಖದಲ್ಲಿ ಅಪರಿಚಿತ ಶಾಂತಿ, ಕಣ್ಣುಗಳಲ್ಲಿ ಜ್ಞಾನದ ಆಳವಿತ್ತು. ಆದಿಕೇಶ, ನೀನು ಯಾಕೆ ಈ ಕೆಲಸಕ್ಕೆ ಮುಂದಾಗಿದ್ದೀಯಾ? ನೀನು ನಿನ್ನ ಆತ್ಮವನ್ನು ತೊರೆಯಲು ಕಾರಣವಾದರೂ ಏನು ಎಂದು ಸಾಧು ಕೇಳಿದರು. ಆದಿಕೇಶನ ಕಣ್ಣುಗಳಿಂದ ಕಣ್ಣೀರು ಹರಿಯಿತು. ಸ್ವಾಮಿ, ನನ್ನ ಜೀವನ ಬರೀ ಕಷ್ಟದ ಕೂಪದಲ್ಲಿ ಮುಳುಗಿದೆ. ಏನೇ ಮಾಡಿದರೂ ಯಶಸ್ಸಿಲ್ಲ, ಲಕ್ಷ್ಮೀದೇವಿಯ ಕೃಪೆ ಇಲ್ಲ. ನಾನು ನನ್ನ ಕುಟುಂಬಕ್ಕೆ ಭಾರವಾಗಿದ್ದೇನೆ. ಈ ಜೀವನಕ್ಕಿಂತ ಸಾವು ಒಳ್ಳೆಯದು ಎಂದು ಇಲ್ಲಿಗೆ ಬಂದಿದ್ದೇನೆ ಅಂತ ತನ್ನ ಎಲ್ಲ ದುಃಖವನ್ನು ಒಡಮೂಡಿದ. ಸಾಧು ಒಂದು ಕ್ಷಣ ಶಾಂತವಾಗಿ ಒಂದು ಕಿರುನಗೆಯೊಂದಿಗೆ, ಆದಿಕೇಶ, ನಿನ್ನ ಜೀವನದ ಕಷ್ಟಕ್ಕೆ ಕಾರಣ ನೀನೇ. ನೀನು ಪಾಲಿಸುತ್ತಿರುವ ಕೆಲವು ಕಟ್ಟುಪಾಡುಗಳು ನಿನ್ನನ್ನು ಹೀಗೆ ಮಾಡಿವೆ. ಯಾವ ಕೆಲಸವನ್ನು ಸಮಯಕ್ಕೆ ಸರಿಯಾಗಿ ಮಾಡುತ್ತೀಯೋ ಆಗ ನಿನ್ನ ಕಷ್ಟಕ್ಕೆ ಫಲ ಸಿಗುತ್ತದೆ. ನಾಳೆ ಮಾಡುವ ಕೆಲಸವನ್ನು ಇವತ್ತು ಮಾಡು. ಇವತ್ತು ಮಾಡುವ ಕೆಲಸವನ್ನು ಈಗಲೇ ಮಾಡಬೇಕು. ಬುದ್ಧಿ ಉಪಯೋಗಿಸಬೇಕು, ಏಕಾಗ್ರತೆ ಇರಬೇಕು. ಹಿಡಿದ ಕೆಲಸವನ್ನು ಮಧ್ಯದಲ್ಲಿ ಕೈಬಿಡಬಾರದು. ನೀನು ಮಾಡುವ ಕೆಲಸಗಳಿಗೆ ಕೆಲವರು ವಿಘ್ನ ಮಾಡಲು ನೋಡುತ್ತಾರೆ. ನೀನು ಯಾರಿಗೂ ಜಗ್ಗದೆ ಕುಗ್ಗದೆ ನಿನ್ನ ಕೆಲಸವನ್ನು ಪೂರ್ಣಗೊಳಿಸಬೇಕು. ಇದೆಲ್ಲ ಮಾಡಲು ಮೊದಲು ನಿನಗೆ ಏಕಾಗ್ರತೆ ಇರಬೇಕು, ಬುದ್ಧಿವಂತನಾಗಬೇಕು. ನುಡಿಯುವ ಮಾತುಗಳು ಮುತ್ತುಗಳಂತಿರಬೇಕು, ಕೈ ಹಾಕುವ ವ್ಯವಹಾರಗಳು ತೂಕವಾಗಿರಬೇಕು.
ಅದಕ್ಕಿಂತ ಹೆಚ್ಚಾಗಿ ದೈವದ ಅನುಗ್ರಹವಿರಬೇಕು ಅಂದರು. ಆದಿಕೇಶನಿಗೆ ಏನೂ ಅರ್ಥವಾಗದೆ, ಸ್ವಾಮಿ, ನೀವು ಹೇಳುತ್ತಿರುವುದು ನನಗೆ ಅರ್ಥ ಆಗುತ್ತಿಲ್ಲ, ದಯವಿಟ್ಟು ಸ್ವಲ್ಪ ಬಿಡಿಸಿ ಹೇಳಿ ಅಂದನು. ಆದಿಕೇಶ, ನಿನಗೊಂದು ರಹಸ್ಯ ಹೇಳುತ್ತೇನೆ. ಇದನ್ನು ಬಳಸಿಕೊಂಡೇ ಜಗತ್ತಿನ ಅತ್ಯಂತ ಯಶಸ್ವಿ ವ್ಯಕ್ತಿಗಳು ದೊಡ್ಡ ದೊಡ್ಡ ಸಾಧನೆಗಳನ್ನು ಮಾಡಿದ್ದಾರೆ. ಈ ರಹಸ್ಯವನ್ನು ನಾನು ನಿನಗೆ ಹೇಳುತ್ತೇನೆ. ಆದರೆ ಇದನ್ನು ಅನುಸರಿಸಲು ನಿನಗೆ ಧೈರ್ಯ ಬೇಕು. ಸಿದ್ಧನಿದ್ದೀಯಾ ಎಂದು ಕೇಳಿದರು. ಆದಿಕೇಶನ ಮನಸ್ಸಿನಲ್ಲಿ ಒಂದು ಕಿರು ಆಶಾಕಿರಣ ಮೂಡಿತು. ಸ್ವಾಮಿ, ದಯವಿಟ್ಟು ಆ ರಹಸ್ಯವನ್ನು ಹೇಳಿ, ನಾನು ಏನು ಬೇಕಾದರೂ ಮಾಡಲು ಸಿದ್ಧ ಎಂದು ಕೇಳಿದ. ಸಾಧು ತಾಳ್ಮೆಯಿಂದ ಹೇಳಿದರು, ಆ ರಹಸ್ಯವೆಂದರೆ ಬ್ರಹ್ಮ ಮುಹೂರ್ತ. ಆದಿಕೇಶನ ಕಣ್ಣುಗಳಲ್ಲಿ ಒಂದು ಗೊಂದಲದ ಛಾಯೆ ಹುಟ್ಟಿತು. ಸ್ವಾಮಿ, ಬ್ರಹ್ಮ ಮುಹೂರ್ತ ಎಂದರೆ ಏನು? ಅದು ಹೇಗೆ ನನ್ನ ಜೀವನವನ್ನು ಬದಲಾಯಿಸುತ್ತದೆ ಎಂದು ಕೇಳಿದ. ಬ್ರಹ್ಮ ಮುಹೂರ್ತವೆಂದರೆ ಸೂರ್ಯೋದಯಕ್ಕೆ ಒಂದೂವರೆ ಗಂಟೆ ಮೊದಲಿನ ಸಮಯ. ಅಂದರೆ ಬೆಳಿಗ್ಗೆ ಮೂರರಿಂದ ಮೂವತ್ತರಿಂದ ಬೆಳಗಿನ ಜಾವ ಐದು ಗಂಟೆ ಮೂವತ್ತು ನಿಮಿಷರವರೆಗೆ ಜರುಗುವ ಸಮಯ. ಈ ಸಮಯದಲ್ಲಿ ವಿಶ್ವದ ದಿವ್ಯ ಶಕ್ತಿಗಳು ಜಾಗೃತವಾಗಿರುತ್ತವೆ. ಗಾಳಿಯು ಶುದ್ಧವಾಗಿರುತ್ತದೆ, ಮನಸ್ಸು ಸಾತ್ವಿಕವಾಗಿರುತ್ತದೆ ಮತ್ತು ಆತ್ಮವು ಗ್ರಹಣಶೀಲವಾಗಿರುತ್ತದೆ. ಈ ಸಮಯದಲ್ಲಿ ಏಳುವವರು ತಮ್ಮ ಅದೃಷ್ಟವನ್ನು ತಾವೇ ಬರೆಯಬಹುದು. ಈ ಸಮಯವನ್ನು ಸರಿಯಾಗಿ ಬಳಸಿಕೊಂಡರೆ ನಿನ್ನ ಜೀವನದ ಕತ್ತಲೆ ದೂರವಾಗಿ ಸಂಪತ್ತು, ಆರೋಗ್ಯ ಮತ್ತು ಶಾಂತಿಯ ಬೆಳಕು ತುಂಬುತ್ತದೆ ಅಂದರು. ಆದಿಕೇಶನಿಗೆ ಇದು ಒಂದು ಹೊಸ ಆಲೋಚನೆಯಾಗಿತ್ತು. ಆದರೆ ಸ್ವಾಮಿ, ಇದನ್ನು ಹೇಗೆ ಮಾಡಬೇಕು, ಏನು ಮಾಡಬೇಕು ಎಂದು ಉತ್ಸಾಹದಿಂದ ಕೇಳಿದ. ಈ ಐದು ಕಾರ್ಯಗಳನ್ನು ಪ್ರತಿದಿನ ಬ್ರಹ್ಮ ಮುಹೂರ್ತದಲ್ಲಿ ಮಾಡು, ನಿನ್ನ ಜೀವನವು ಮೂವತ್ತು ದಿನಗಳಲ್ಲಿ ಬದಲಾಗುತ್ತದೆ. ಆದರೆ ಒಂದು ದಿನವೂ ಇದನ್ನು ಬಿಟ್ಟರೆ ಫಲಿತಾಂಶ ಕಡಿಮೆಯಾಗುತ್ತದೆ. ಆದ್ದರಿಂದ ಈ ರಹಸ್ಯವನ್ನು ಶ್ರದ್ಧೆಯಿಂದ, ಭಕ್ತಿಯಿಂದ ಅನುಸರಿಸು ಎಂದು ಹೇಳುತ್ತಾ ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಮಾಡಬೇಕಾದ ಆಚರಣೆಯನ್ನು ಹೇಳಲು ಶುರು ಮಾಡಿದರು. ಮೊದಲನೆಯದು, ಭೂಮಾತೆಗೆ ನಮಸ್ಕಾರ ಮಾಡು. ಬೆಳಿಗ್ಗೆ ಎದ್ದ ತಕ್ಷಣ ಭೂಮಿಯನ್ನು ಸ್ಪರ್ಶಿಸಿ, ಓ ಭೂಮಾತೆ, ನಿನ್ನ ಆಶೀರ್ವಾದದಿಂದ ಈ ನನ್ನ ದಿನ ಶಕ್ತಿಯಿಂದ ತುಂಬಿರಲಿ ಎಂದು ಹೇಳು. ಇದು ನಿನ್ನ ದೇಹದ ಪ್ರತಿಕೂಲ ಶಕ್ತಿಯನ್ನು ತೆಗೆದುಹಾಕುತ್ತದೆ. ಎರಡನೆಯದು, ಓಂ ಉಚ್ಚಾರಣೆ ಮಾಡು. ಐದು ನಿಮಿಷಗಳ ಕಾಲ ಓಂ ಎಂದು ಜಪಿಸು. ಇದು ನಿನ್ನ ಮೆದುಳಿನ ಆಲ್ಫಾ ತರಂಗಗಳನ್ನು ಸಕ್ರಿಯಗೊಳಿಸಿ ಏಕಾಗ್ರತೆಯನ್ನು ಹೆಚ್ಚಿಸುತ್ತದೆ. ಮೂರನೆಯದು, ತಣ್ಣೀರಿನ ಸ್ನಾನ ಮಾಡು. ಬ್ರಹ್ಮ ಮುಹೂರ್ತದಲ್ಲಿ ತಣ್ಣೀರಿನಿಂದ ಸ್ನಾನ ಮಾಡು. ಇದು ದೇಹದ ಏಳು ಚಕ್ರಗಳನ್ನು ಜಾಗೃತಗೊಳಿಸುತ್ತದೆ. ನಾಲ್ಕನೆಯದು, ಗಾಯತ್ರಿ ಮಂತ್ರವನ್ನು ನೂರೆಂಟು ಬಾರಿ ಜಪಿಸು. ಇದು ನಿನ್ನ ಜೀವನದಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ತುಂಬುತ್ತದೆ. ಐದನೆಯದು, ಪ್ರತಿದಿನ ಭಗವದ್ಗೀತೆಯ ಒಂದು ಅಧ್ಯಾಯವನ್ನು ಓದು. ಇದು ನಿನಗೆ ಜೀವನದ ಸರಿಯಾದ ಮಾರ್ಗವನ್ನು ತೋರಿಸುತ್ತದೆ. ಈ ಐದು ಕಾರ್ಯಗಳನ್ನು ಮೂವತ್ತು ದಿನಗಳ ಕಾಲ ಶ್ರದ್ಧೆಯಿಂದ ಮಾಡು, ನಿನ್ನ ಜೀವನದ ಕತ್ತಲೆ ದೂರವಾಗುತ್ತದೆ.
ಆದರೆ ಒಂದು ದಿನ ಇದನ್ನು ಬಿಟ್ಟರೆ ನಿನ್ನ ಪ್ರಯತ್ನ ವ್ಯರ್ಥವಾಗುತ್ತದೆ. ಆದ್ದರಿಂದ ಮೂವತ್ತು ದಿನಗಳವರೆಗೂ ತಪ್ಪದೇ ಅನುಸರಿಸು ಎಂದು ಸಾಧು ಎಚ್ಚರಿಕೆ ನೀಡಿದರು. ಇದನ್ನು ಕೇಳಿ ಆದಿಕೇಶನ ಮನಸ್ಸಿನಲ್ಲಿ ಒಂದು ಹೊಸ ಆಶಾಕಿರಣ ಮೂಡಿತು. ನಾನು ಇದನ್ನು ಮಾಡಲೇಬೇಕು, ಇದು ನನ್ನ ಕೊನೆಯ ಅವಕಾಶ ಎಂದು ಅವನು ದೃಢವಾಗಿ ನಿರ್ಧರಿಸಿದ. ಅವನು ಸಾಧುಗೆ ನಮಸ್ಕಾರ ಮಾಡಿ ಮನೆಗೆ ಮರಳಿ, ನಾನು ಒಂದು ರಹಸ್ಯವನ್ನು ಕಂಡುಕೊಂಡಿದ್ದೇನೆ, ಇದು ನಮ್ಮ ಜೀವನವನ್ನು ಬದಲಾಯಿಸುತ್ತದೆ ಎಂದು ಆತ್ಮವಿಶ್ವಾಸದಿಂದ ತನ್ನ ಹೆಂಡತಿ ಬಳಿ ಹೇಳಿದ. ಮರುದಿನ ಬೆಳಿಗ್ಗೆ ಆದಿಕೇಶ ಮಧ್ಯರಾತ್ರಿ ಮೂರು ಗಂಟೆ ಮೂವತ್ತು ನಿಮಿಷಕ್ಕೆ ಎದ್ದು ಭೂಮಾತೆಗೆ ನಮಸ್ಕರಿಸಿದ. ಓಂ ಜಪಿಸಿದ, ತಣ್ಣೀರಿನಿಂದ ಸ್ನಾನ ಮಾಡಿದ, ಗಾಯತ್ರಿ ಮಂತ್ರವನ್ನು ಜಪಿಸಿದ ಮತ್ತು ಭಗವದ್ಗೀತೆಯ ಮೊದಲ ಅಧ್ಯಾಯವನ್ನು ಓದಿದ. ಆ ದಿನ ಅವನ ದೇಹದಲ್ಲಿ ಒಂದು ಹಗುರತೆ, ಮನಸ್ಸಿನಲ್ಲಿ ಶಾಂತಿ ತುಂಬಿಕೊಂಡಿತ್ತು. ಇದು ನಿಜವಾಗಿಯೂ ಕೆಲಸ ಮಾಡುತ್ತಿದೆ ಅಂತ ಹೇಳಿ ಪ್ರತಿದಿನ ಮಾಡಲು ಮುಂದಾದ. ಮೊದಲ ಹತ್ತು ದಿನಗಳಲ್ಲಿ ಆದಿಕೇಶನ ಜೀವನದಲ್ಲಿ ಚಿಕ್ಕ ಚಿಕ್ಕ ಬದಲಾವಣೆಗಳು ಕಾಣಿಸಿಕೊಂಡವು. ಗ್ರಾಮದಲ್ಲಿ ಆತ ತರಕಾರಿಗಳನ್ನು ಮಾರುತ್ತಾ ಒಂದು ಸಣ್ಣ ಕೆಲಸವನ್ನು ಶುರು ಮಾಡಿದ. ಈ ಬಾರಿ ಅವನು ತನ್ನ ಕೆಲಸಕ್ಕೆ ಒಂದು ಹೊಸ ಶಿಸ್ತನ್ನು ಅಳವಡಿಸಿಕೊಂಡ. ಬೆಳಿಗ್ಗೆ ಎದ್ದ ತಕ್ಷಣ ತನ್ನ ದಿನದ ಯೋಜನೆಯನ್ನು ಬರೆಯುತ್ತಿದ್ದ. ಇವತ್ತು ನಾನು ಹತ್ತು ಕೆಜಿ ತರಕಾರಿಯನ್ನು ಮಾರುತ್ತೇನೆ ಎಂದು ಸಂಕಲ್ಪ ಮಾಡಿಕೊಳ್ಳುತ್ತಿದ್ದ. ಅದರಂತೆಯೇ ಹತ್ತು ಕೆಜಿ ತರಕಾರಿಯನ್ನು ಮಾರಿ ಮನೆಗೆ ಬರುತ್ತಿದ್ದ. ಆಶ್ಚರ್ಯವೆಂದರೆ ಅವನ ಗ್ರಾಹಕರು ಆದಿಕೇಶನ ಶಾಂತವಾದ ವರ್ತನೆ, ಆತ್ಮವಿಶ್ವಾಸವನ್ನು ನೋಡಿ ಆಕರ್ಷಿತರಾದರು. ಹತ್ತು ದಿನಗಳಲ್ಲಿ ಅವನು ಸಣ್ಣ ಲಾಭವನ್ನು ಗಳಿಸಿದ. ಇದರಿಂದ ಇನ್ನಷ್ಟು ಆತ್ಮಸ್ಥೈರ್ಯ ತುಂಬಿಕೊಂಡು ಮತ್ತಷ್ಟು ತರಕಾರಿಗಳನ್ನು ಮಾರುತ್ತಾ ಹೆಚ್ಚಾಗಿಯೇ ಲಾಭಗಳಿಸಲು ಮುಂದಾದ. ಇಪ್ಪತ್ತು ದಿನಗಳು ಕಳೆದ ನಂತರ ಆದಿಕೇಶನ ಜೀವನದಲ್ಲಿ ಒಂದು ದೊಡ್ಡ ಬದಲಾವಣೆ ಕಾಣಿಸಿಕೊಂಡಿತು. ಅವನ ಮನಸ್ಸಿನಲ್ಲಿ ಒಂದು ಹೊಸ ಕನಸು ಮೂಡಿತು. ನಾನು ಕೇವಲ ತರಕಾರಿ ಮಾರುವವನು ಆಗಿರಬಾರದು, ಗ್ರಾಮಕ್ಕೆ ಒಂದು ದೊಡ್ಡ ಮಾರುಕಟ್ಟೆಯನ್ನೇ ತೆರೆಯಬೇಕು ಎಂದು ಆಲೋಚಿಸಿದ. ಈ ಕನಸು ಬ್ರಹ್ಮ ಮುಹೂರ್ತದಲ್ಲಿ ಜಪಿಸುವ ಗಾಯತ್ರಿ ಮಂತ್ರ, ಭಗವದ್ಗೀತೆಯ ಅಧ್ಯಾಯ ಮತ್ತು ಓಂ ಉಚ್ಚಾರಣೆಯಿಂದ ಅವನ ಮನಸ್ಸು ತೀಕ್ಷ್ಣವಾಗಿ ಅವನ ಆತ್ಮವಿಶ್ವಾಸ ಗಗನಕ್ಕೇರಿತ್ತು. ಅವನು ಗ್ರಾಮದ ಶ್ರೀಮಂತ ವ್ಯಾಪಾರಿಯೊಬ್ಬನನ್ನು ಭೇಟಿಯಾದ. ನಾನು ಒಂದು ಮಾರುಕಟ್ಟೆ ತೆರೆಯಲು ಯೋಚಿಸುತ್ತಿದ್ದೇನೆ, ದಯವಿಟ್ಟು ನನಗೆ ಸಹಾಯ ಮಾಡಿ ಎಂದು ಧೈರ್ಯದಿಂದ ಕೇಳಿದ. ಆ ವ್ಯಾಪಾರಿಗೆ ಆದಿಕೇಶನ ಆತ್ಮವಿಶ್ವಾಸ ಇಷ್ಟವಾಯಿತು. ನಾನು ನಿನಗೆ ಸಾಲ ಕೊಡುತ್ತೇನೆ, ಆದರೆ ಆರು ತಿಂಗಳಲ್ಲಿ ಹಿಂತಿರುಗಿಸಬೇಕು ಎಂದು ಒಪ್ಪಿಕೊಂಡ. ಮೂವತ್ತು ದಿನಗಳಲ್ಲಿ ಆದಿಕೇಶ ಒಂದು ಸಣ್ಣ ಮಾರುಕಟ್ಟೆಯನ್ನು ತೆರೆದ. ಗ್ರಾಮದ ಜನರು ಆದಿಕೇಶನ ನಯವಾದ ಮಾತುಗಳು, ಗ್ರಾಹಕರಿಗೆ ತೋರುವ ವರ್ತನೆಯನ್ನು ಕಂಡು ಅವನ ಮಾರುಕಟ್ಟೆಗೆ ಆಕರ್ಷಿತರಾದರು. ಅವನ ಶಾಂತ ವರ್ತನೆ, ಗ್ರಾಹಕರೊಂದಿಗೆ ಮಾತನಾಡುವ ರೀತಿ ಮತ್ತು ಗುಣಮಟ್ಟದ ಸರಕುಗಳು ಎಲ್ಲರ ಮನಗೆದ್ದವು.
ಆರು ತಿಂಗಳಲ್ಲಿ ಅವನು ಸಾಲವನ್ನು ತೀರಿಸಿ ತನ್ನ ಕುಟುಂಬಕ್ಕೆ ಒಂದು ಒಳ್ಳೆಯ ಮನೆಯನ್ನು ಕಟ್ಟಿದ. ಒಂದು ವರ್ಷದಲ್ಲಿ ಆದಿಕೇಶನ ಮಾರುಕಟ್ಟೆ ರತ್ನಪುರದ ದೊಡ್ಡ ವ್ಯಾಪಾರ ಕೇಂದ್ರವಾಯಿತು. ಅವನು ಗ್ರಾಮದ ಜನರಿಗೆ ಉದ್ಯೋಗವನ್ನು ಕೊಟ್ಟ, ಶಾಲೆಯೊಂದನ್ನು ತೆರೆದ ಮತ್ತು ಗ್ರಾಮದ ಬಡವರಿಗೆ ಉಚಿತ ಆಹಾರವನ್ನು ವಿತರಿಸಲು ಮುಂದಾದ. ಆದಿಕೇಶ ಈಗ ಕೇವಲ ಒಬ್ಬ ವ್ಯಾಪಾರಿಯಲ್ಲ, ಗ್ರಾಮದ ನಾಯಕನಾಗಿದ್ದ. ಅವನ ಖಾತೆಯಲ್ಲಿ ಕೋಟಿಗಟ್ಟಲೆ ಹಣವಿತ್ತು. ಇದೆಲ್ಲವನ್ನೂ ಬರುವ ಹಾಗೆ ಮಾಡಿದ ಆ ಸಾಧುವಿಗೆ ಧನ್ಯವಾದ ಹೇಳಲು ಆ ಬೆಟ್ಟದ ತುದಿಗೆ ಮತ್ತೆ ಬಂದ. ಆದರೆ ಅಲ್ಲಿ ಯಾರೂ ಕಾಣಲಿಲ್ಲ. ಎಷ್ಟೇ ಕೂಗಿದರೂ ಹುಡುಕಾಡಿದರೂ ಯಾರೂ ಕಾಣದಿದ್ದಾಗ ಆದಿಕೇಶ ಸಾಧು ನಿಂತಿದ್ದ ಜಾಗದಲ್ಲಿ ಮಂಡಿ ಊರಿ ಕುಳಿತು ಧನ್ಯವಾದಗಳನ್ನು ಅರ್ಪಿಸಿದ. ಕೃಷ್ಣ ತನ್ನ ಕಥೆಯನ್ನು ಮುಗಿಸಿದಾಗ ನವಿಲು ತನ್ನ ಗರಿಗಳನ್ನು ಆಡಿಸಿತು. ಸ್ವಾಮಿ, ಈ ಕಥೆಯಿಂದ ನನಗೆ ಎಲ್ಲವೂ ತಿಳಿಯಿತು. ಶ್ರೀಮಂತರಾಗಿರುವವರು ಬ್ರಹ್ಮ ಮುಹೂರ್ತದ ಶಕ್ತಿಯನ್ನು ಬಳಸಿಕೊಳ್ಳುತ್ತಿದ್ದಾರೆ. ಬಡವರಾಗಿರುವವರು ಈ ರಹಸ್ಯವನ್ನು ತಿಳಿಯದವರು ಎಂದು ಅರ್ಥವಾಯಿತು ಎಂದು ಆನಂದದಿಂದ ಹೇಳಿತು. ಕೃಷ್ಣ ನಕ್ಕು, ಮಯೂರ, ಈ ರಹಸ್ಯ ಎಲ್ಲರಿಗೂ ಲಭ್ಯವಿದೆ. ಆದರೆ ಅದನ್ನು ಅನುಸರಿಸಲು ಶ್ರದ್ಧೆ, ಶಿಸ್ತು ಮತ್ತು ಸಂಕಲ್ಪ ಬಲವಿರಬೇಕು. ಈ ಕಥೆಯನ್ನು ಜಗತ್ತಿಗೆ ತಿಳಿಸು. ಇದು ಕೇವಲ ಆದಿಕೇಶನ ಕಥೆಯಲ್ಲ, ಎಲ್ಲರ ಕಥೆಯಾಗಲಿ ಅಂತ ಹೇಳಿ ಶ್ರೀಕೃಷ್ಣ ಪರಮಾತ್ಮ ಹೊರಟು ಹೋದರು. ನವಿಲು ತನ್ನ ರೆಕ್ಕೆಗಳನ್ನು ಆಡಿಸಿ ಆಕಾಶಕ್ಕೆ ಹಾರಿತು. ಆ ಕ್ಷಣದಿಂದ ರತ್ನಪುರದ ಕಥೆ ಜಗತ್ತಿನಾದ್ಯಂತ ಹರಡಿ ಆದಿಕೇಶನಂತೆ ಲಕ್ಷಾಂತರ ಜನರು ಬ್ರಹ್ಮ ಮುಹೂರ್ತದ ಶಕ್ತಿಯನ್ನು ಸ್ವೀಕರಿಸಿದರು. ಸ್ನೇಹಿತರೆ, ಈ ಕಥೆ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಜೈ ಶ್ರೀಕೃಷ್ಣ ಎಂದು ಕಾಮೆಂಟ್ ಮಾಡುವುದನ್ನು ಮರೆಯಬೇಡಿ. ಶುಭವಾಗಲಿ. ಧನ್ಯವಾದಗಳು.